Hey hi, welcome back to my channel. ಇದು ವಿಹಾನ್. ತುಂಬಾ ಜನ ಕೇಳ್ತಾ ಇದ್ರಿ ಯಾವ್ದ್ರ ಬಗ್ಗೆ ಅಂದ್ರೆ, ನಮ್ಮ ಒಂದು ಫೇಸ್ ಅಂದ್ರೆ ಫೇಸ್ ಬಗ್ಗೆ ಕೇಳ್ತಾ ಇದ್ರಿ ತುಂಬಾ. ಯಾಕೆ ಅಷ್ಟೊಂದು ಗ್ರೂಮಿಂಗ್ ಬಗ್ಗೆ ಹುಡುಗಿರ್ಗಾಗ್ಲಿ ಹುಡುಗರಿಗಾಗ್ಲಿ ತುಂಬಾ ಹೆಚ್ಚಾಗ್ಬಿಟ್ಟಿದೆಪ್ಪ, ಫೇಸ್ ನ ಚೆನ್ನಾಗಿ ಇಟ್ಕೋಬೇಕು, ಗ್ಲೋ. ಎಸ್ಪೆಷಲಿ ನಮ್ಮ ಒಂದು ಕಲಾವಿದ್ರು, ಆರ್ಟಿಸ್ಟ್ಗಳು, ಯಾರೆಲ್ಲ ಆಕ್ಟರ್ಸ್ ಮತ್ತೆ ಆಕ್ಟ್ರೆಸ್ ಆಗ್ಬೇಕು, ನಟ ನಟಿಯರು ತುಂಬಾ ಫೇಸ್ ಮೇಲೆ, ಸ್ಕಿನ್, I mean skin ಮೇಲೆ, ಓವರ್ ಆಲ್ ಗ್ರೂಮಿಂಗ್ ಮೇಲೆ, ಬಟ್ಟೆ ಯಾವ ತರ ಹಾಕ್ಬೇಕು, ಹೇರ್ ಯಾವ ತರ ಇಟ್ಕೋಬೇಕು, ಮೇಂಟೈನ್ ಮಾಡ್ಬೇಕು, ಟೋಟಲ್ ನಮ್ಮ ಒಂದು ಗ್ರೂಮಿಂಗ್ ನ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸ್ಕೊಂಡು ಈ ಒಂದು ಕಾಮೆಂಟ್ಸ್ ಗಳನ್ನ ಇದು ತುಂಬಾ ಜನ ಕೇಳ್ತಾ ಇದ್ದೀರಾ. ಓಕೆ, ನಿಮ್ಮ ಒಂದು ಡಯಟ್ ಗಳೇನು, ನೀವು ಯಾವ ತರ ಫುಡ್ ನ ಮೇಂಟೈನ್ ಮಾಡ್ತೀರಾ, ಅಥವಾ ಯಾವ ತರ ಫುಡ್ ನ ನಾವು ತಗೋಬೇಕು, ತಿನ್ಬೇಕು, ಮತ್ತೆ ಯಾವ ತರ fruits ಗಳನ್ನ ನಾರ್ಮಲ್ ಆಗಿ ಎಲ್ಲರೂ fruits ಗಳನ್ನ ತಿಂತಿರ್ತೀವಿ, ಯಾವ fruits ತಿಂದ್ರೆ ನಮ್ಮ ಒಂದು ಸ್ಕಿನ್ಗೆ ಒಳ್ಳೇದು, ತಿಂತಾ ಇರ್ತೀವಿ ಗುರು, ಚೆನ್ನಾಗಿ ನಮ್ಗೆ ಸ್ಕಿನ್ಗೆ ಒಳ್ಳೇದು ಆಗುವಂತ ಚೆನ್ನಾಗಿರುವಂತ fruits ಗಳು ಯಾವ್ದು ಅಂತ ಕೇಳ್ತಾ ಇದ್ರಿ. ಯಾವ ಒಂದು ಫ್ರೂಟ್ ನ ನಮ್ಮ ಒಂದು ಸ್ಕಿನ್ ಬ್ರೈಟ್ ಮಾಡುತ್ತೆ ಅಂತ ನಾವು ತಿಳ್ಕೊಂಡೆ. ಎಸ್ಪೆಷಲಿ ನಾನ್ ಯಾವ ತರ ಫ್ರೂಟ್ ನಾನು ತಿಂತಾ ಇದೀನಿ ಅಂತ ನಾನು ಹೇಳ್ತೇನೆ. ಓಕೆ, ಯಾವ ತರ ಯಾವ ಟೈಮ್ ಅಲ್ಲಿ ಯಾವ ಫ್ರೂಟ್ ನಾನು ತಿಂತೀನಿ ಅಂತ ಹೇಳ್ತೀನಿ, ಬೆಟರ್ ಆಗಿರುತ್ತೆ ಕೂಡ. ನಾನು ಜಾಸ್ತಿ ಹೊತ್ತು ಈವ್ನಿಂಗ್ ಟೈಮಲ್ಲಿ, ನೈಟ್ ಟೈಮಲ್ಲಿ ತುಂಬಾ ಹುಳಿ ಹುಳಿ ಆಗಿರುವಂತ fruits ಗಳನ್ನ ತಿಂತೀನಿ. ನನ್ಗೆ ತುಂಬಾ ಇಷ್ಟ ಇರಲ್ಲ, ಆದ್ರೂ ಕೂಡ ನನ್ನ ಒಂದು ಸ್ಕಿನ್ಗೆ ಮತ್ತೆ ಹೆಲ್ತ್ಗೆ ಒಳ್ಳೇದು ಅಂತ ತುಂಬಾ ಹುಳಿ ಇರುವಂತ fruits ಗಳನ್ನ ನಾನು, ಅದು ಎಸ್ಪೆಷಲಿ ಹುಳಿ ಇರುವಂತ fruits ನ ನೈಟ್ ಟೈಮಲ್ಲಿ ತಿನ್ನೋದು ನಾನು, ಈವ್ನಿಂಗ್ ಆರ್ ನೈಟ್ ಟೈಮಲ್ಲಿ. ಸೊ ಹೌದು, ಯಾವ್ಯಾವ ಸ್ಕಿನ್ನು, ಯಾವ್ಯಾವ ಸಾರಿ ಏನೋ ಯಾವ್ಯಾವ fruits ನಮ್ಗೆ ಒಂದು ಸ್ಕಿನ್ ನ ಬ್ರೈಟ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ರೆಡಿ? ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇದುವರೆಗೂ Subscribe ಮಾಡ್ಕೊಂಡಿಲ್ಲ ಅಂದ್ರೆ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. Yes, ready? Okay, ನಾನು ಫಸ್ಟ್ ಕಿವಿ ಫ್ರೂಟ್ ನ ತಿನ್ನೋದು ಗುರು. ಜಾಸ್ತಿ ನನ್ಗೆ ಇಷ್ಟ ಇಲ್ಲ, ನಿಜ ಒಂದು ಕಿವಿ ಫ್ರೂಟ್ ನನ್ಗೆ ಇಷ್ಟ ಇಲ್ಲ. ಕಿವಿ ಫ್ರೂಟ್ ಜಾಸ್ತಿ ತಿಂತೀನಿ. ಅದು ಈವ್ನಿಂಗ್ ಅಂದ್ರೆ ರಾತ್ರಿ ಊಟ ಮಾಡಾದ್ಮೇಲೆ ನಾನು ಆ ಒಂದು ಕಿವಿ ಫ್ರೂಟ್ ನ ತಿಂತೀನಿ. ಜೊತೆಗೆ ಸ್ಟ್ರಾಬೆರಿ ಇತ್ತಂದ್ರೆ ಸ್ಟ್ರಾಬೆರಿ ಫಸ್ಟ್, ಸ್ಟ್ರಾಬೆರಿ ಮತ್ತೆ ಈ ಟೈಮಲ್ಲಿ ಇದು ಆರೆಂಜ್, ಕಿತ್ತಾಳೆ ಹಣ್ಣು ತುಂಬಾ ಚೀಪ್ ಆಗ್ಬಿಟ್ಟಿದೆ ನೋಡಿ. ತಗೊಳ್ಳಿ, ಎಷ್ಟು ಒಂದು 60 ರೂಪಾಯಿ ಕೆಜಿ ಏನೋ ಬಂದ್ಬಿಡುತ್ತೆ ನಿಮ್ಗೆ. 60 ರೂಪಾಯಿಗೆ ಒಂದು ಆರೆಲ್ಲ ಬರುತ್ತೆ, ಆರೇನೋ ಐದು, ಆಯ್ತಾ. ಫಸ್ಟ್ ಅದು ಇತ್ತು ಅಂದ್ರೆ ಈವ್ನಿಂಗ್ ಟೈಮಲ್ಲಿ ಆರೆಂಜ್ ತಿನ್ಬೋದು, ಕಿತ್ತಾಳೆ ಹಣ್ಣು ತಿನ್ಬೋದು. ಅದಾದ್ಮೇಲೆ ಸ್ಟ್ರಾಬೆರಿ ಹಂಗೆ ತಿನ್ಬೇಕಂತ ಏನೂ ಇಲ್ಲ, ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರುತ್ತೆ, ದೊಡ್ಡದಾಗಿರುತ್ತೆ ಅಂತ. ಊಟ ಮಾಡಾದ್ಮೇಲೆ ಇದು ಆಮೇಲೆ ಈ ದಿನ ಇಡೀ ತಿಂದಿರ್ತೀವಲ್ಲ ಫುಡ್ಡು, ಅದು ಕೂಡ ನಿಮ್ಗೆ ಡೈಜೆಸ್ಟ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಪೈನಾಪಲ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಆಮೇಲೆ ಸ್ಟ್ರಾಬೆರಿ ಆಗಿರ್ಬೋದು, ಮತ್ತೆ ಎಸ್ಪೆಷಲಿ ಕಿವಿ ಆಗಿರ್ಬೋದು. ಸೊ ಅದು ನನ್ಗೆ ಈ ಒಂದು fruits ನಿಮ್ಗೆ 20 ಡೇಸ್ ವರೆಗೂ ಕಂಟಿನ್ಯೂ ಆಗಿ ತಿಂತಾ ಬಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಅವಾಗ ಅದರ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ರಿಸಲ್ಟ್ ಅಂದ್ರೆ ನೀವು ಎಲ್ಲ ತಿಂದ್ಬಿಟ್ಟು ಗುರು ಬಿಸ್ಲಿಗೆ ಹೋಗ್ತಿದೀನಿ ಗುರು, ಹೊಲ ಮನೆ ಎಲ್ಲ ಕೆಲಸ ಮಾಡ್ಕೊಂಡು ಸ್ಕಿನ್ ಬ್ರೈಟ್ ಆಗ್ತಾ ಇಲ್ಲ ಅಂದ್ರೆ ನೀವು ಮನೆಯಲ್ಲೇ ಇದ್ದು ನೀವೇನು ಯಾರೆಲ್ಲ ಸ್ಕಿನ್ ನ ಮೇಂಟೆನೆನ್ಸ್ ಮಾಡ್ತಿರ್ತೀರ ನೋಡಿ, ಪಾರ್ಲರ್ಗಳಿಗೆ ಹೋಗಿ ಲೇಸರ್ಗಳೆಲ್ಲ ಮಾಡ್ಕೊಂಡು ರೆಮಿಡೀಸ್ಗಳು ಯೂಸ್ ಮಾಡ್ಕೊಂಡು ಸನ್ ರೈಸ್ ನ ಅವಾಯ್ಡ್ ಮಾಡಿ ನೀವು fruits ಗಳನ್ನ ತಿಂತಿರ್ತೀರ, ಮನೇಲಿ ಇರ್ತಿರ್ತೀರ, ಕಾನ್ಶಿಯಸ್ ತುಂಬಾ ಜಾಸ್ತಿ ಇರುತ್ತಲ್ಲ, ಅಂತವ್ರು ಕಂಟಿನ್ಯೂ ಆಗಿ ನೀವು ಈ ತರ fruits ಗಳನ್ನ ತಿಂತಾ ಬಂದ್ರೆ ಕಿವಿ fruits ಒಂದ್ 20 ಡೇಸ್, ಅದೊಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಒಂದ್ಸರ 170 ಎಷ್ಟು 3 ಪೀಸ್ಗೆ ಗುರು 170 ಆ ತರ ಎಲ್ಲ ಇರುತ್ತೆ. ಇವಾಗ ಎಷ್ಟು ಒಂದು 70 ರೂಪಾಯಿ 80 ರೂಪಾಯಿ ಆಗ್ಬಿಟ್ಟಿದೆ. 20 ರೂಪಾಯಿಗೆ ಒಂದ್ ಪೀಸ್ ಸಿಗುತ್ತೆ, 23 ರೂಪಾಯಿಗೆ ಒಂದ್ ಪೀಸ್ ಅಲ್ಲ. ಸೊ ನೀವು ಡೈಲಿ ತಿಂದ್ರೆ ಅದು 20 ಡೇಸ್ ಆದ್ಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನೀವು ಜಿಮ್ ಮಾಡ್ತಾ ಇದ್ರೆ ಅಥವಾ ಜಾಗಿಂಗ್ ಮಾಡ್ತಾ ಇದ್ರೆ ನಿಮ್ಮ ಮುಖದಿಂದ ಸ್ವೆಟ್ ಆಚೆ ಬರ್ತಿದ್ರೆ ಇದು ತುಂಬಾ ಇನ್ನೂ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಓಕೆ, ಸೊ ಟ್ರೈ ಮಾಡಿ. 20 ಡೇಸ್ ಆದ್ಮೇಲೆ ನನ್ಗೆ, ನಾನು ಅದೇ ತರನೇ ಯೂಸ್ ಮಾಡ್ತಿರೋದು, ನನ್ಗೆ ಆ ತರ ಸೆನ್ಸ್ ಆಯ್ತು, ನನ್ಗೆ ಆ ತರ ಫೀಲ್ ಆಯ್ತು, ಓಕೆ ಇದು ವರ್ಕ್ ಮಾಡುತ್ತೆ ಅಂತ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ನಾನು ಏನೇ ಹೇಳ್ಬೇಕಂದ್ರೆ ನಾನು ಯೂಸ್ ಮಾಡಿ, ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಅದ್ ನನಗೆ ಓಕೆ ಅನ್ಸಿದ್ರೆ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡಿರ್ತೀನಿ. ಇಲ್ಲ ಅಂದ್ರೆ ಅದು ನನ್ಗೆ ರಿಸಲ್ಟ್ ಕೊಟ್ಟಿರಲ್ಲ, ನನ್ಗೆ ಅದು ಆ ತರ ಫೀಲ್ ಆಗಿರಲ್ಲ ಅಂದ್ರೆ ನಾನು ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡಲ್ಲ. Fine. So okay, kiwi fruit ಆ ತರ. ಬೇರೆ fruits ಗಳೆಲ್ಲ ನೀವು ಆಪಲ್ ತಿನ್ನಂಗಿದ್ರೆ ಮಧ್ಯಾಹ್ನ ಟೈಮಲ್ಲೇ ತಿನ್ಕೊಂಡ್ಬಿಡಿ. ಸಂಜೆ ಟೈಮಲ್ಲಿ ಸ್ವಲ್ಪ ತಿಂದ್ರೆ, ಆಪಲ್ ತಿಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ನನ್ಗನ್ಸ್ತು, ಸರಿನಾ? ಅದಕ್ಕೆ ನಾನು ಆಪಲ್ ತಿನ್ನಂಗಿದ್ರೆ ಮಧ್ಯಾಹ್ನನೇ ತಿಂದಿರ್ತೀನಿ, 12:30 ಈ ಟೀ ಬ್ರೇಕ್ ಇರ್ತಾರಲ್ಲ, ಕೆಲಸ ಆದ್ಮೇಲೆ ಟೀ ಬ್ರೇಕ್ ಕೊಡ್ತಾರಲ್ಲ, ಆ ಟೀ ಬ್ರೇಕ್ ಅಲ್ಲಿ ನಾನು ಆಪಲ್ನ ತಿನ್ನೋದು. ಆ ಬೇರೆ fruits ಗಳೆಲ್ಲ ನಾನು ಡೇ ಟೈಮಲ್ಲೇ ತಿನ್ನೋದು. ವಾಟರ್ ಮೆಲನ್ ಸಮ್ಮರ್ ಅಲ್ಲಿ ಅಥವಾ ಬಿಸಿಲು ಟೈಮಲ್ಲಿ ತಿಂದ್ರೆ ಒಳ್ಳೇದು, ಈವ್ನಿಂಗ್ ಟೈಮಲ್ಲಿ ತಿನ್ನಕ್ ಹೋಗ್ಬೇಡಿ ಕಲ್ಲಂಗಡಿ ಹಣ್ಣೆಲ್ಲ ತಿನ್ನಂಗಿದ್ರೆ. ಓಕೆ, ಇನ್ನೂ ಡೀಟೇಲ್ಸ್ ಆಗ್ಬೇಕು ಅಂದ್ರೆ ಅದೇ ಹುಳಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತಲ್ಲ ಗುರು, ನಾನ್ ತಿನ್ನೋದು ಅಂದ್ರೆ ಜಸ್ಟ್ ಆರೆಂಜ್, ತುಂಬಾ ಇವಾಗ ಆರೆಂಜ್ ತಿನ್ನೋದು ಈವ್ನಿಂಗ್ ಟೈಮಲ್ಲಿ, ಅದಾದ್ಮೇಲೆ ಸ್ಟ್ರಾಬೆರಿ, ಅದಾದ್ಮೇಲೆ ನೈಟ್ ಊಟ ಆದ್ಮೇಲೆ ಕಿವಿ ಫ್ರೂಟ್ನ ತಿನ್ನೋದು. ಅಂಡ್ ನಿಮ್ಗೆ ಇನ್ನೂ ಆಮೇಲೆ ಇದು ಬರುತ್ತಲ್ಲ ನೆಲ್ಲಿಕಾಯಿ, ಅದು ಬಂದ್ಬಿಟ್ಟು ನೀವು ಯಾವಾಗಾದ್ರೂ ತಿನ್ಬೋದು, ಊಟ ಮಾಡಿದ್ಮೇಲೆ ತಿನ್ನಿ, ಅಥವಾ ನೀವು ಊಟಕ್ಕಿಂತ ಮುಂಚೆನೂ ಕುಡಿಬಹುದು. ನಾವು ಜಾಗಿಂಗ್ ಹೋಗೋ ಟೈಮಲ್ಲಿ ಅರ್ಲಿ ಮಾರ್ನಿಂಗ್ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದ್ವಿ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಏನಾದ್ರು ಫ್ಯಾಟ್ ಲಾಸ್ ಆ ತರ ಏನಾದ್ರು ಮಾಡ್ಬೇಕು ಅನ್ನಂಗಿದ್ರೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ, ನಿಮ್ ಸ್ಕಿನ್ಗೂ ಒಳ್ಳೇದು, ಹೆಲ್ತ್ಗೂ ಒಳ್ಳೇದು. ಓಕೆನಾ? ಇನ್ನೂ ಡೀಟೇಲ್ಸ್ ಆಗಿ ವಿಡಿಯೋ ಬೇಕು ಅಂದ್ರೆ comment ನ ಸೆಕ್ಷನ್ಸ್ ಅಲ್ಲಿ ಹೇಳಿ, ಪರ್ಟಿಕ್ಯುಲರ್ ಅದ್ರ ಬಗ್ಗೆನೇ ನಾನು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡ್ತೀನಿ. ಆಮೇಲೆ ಎಲ್ಲಾ ತಿಂದ್ಬಿಟ್ಟು ನೀವು ಬಿಸಿಲನ್ನ ಸನ್ರೈಸ್ ನ ಅವಾಯ್ಡ್ ಮಾಡದೆ ಬಿಸಿಲಿಗೆ ಹೋಗ್ತೀನಿ ಅಂದ್ರೆ ಅದ್ ನಿಮ್ಗೆ ಏನ್ ತಿಂದ್ರು ಹೆಲ್ತ್ ಒಳ್ಳೇದಿರುತ್ತೆ, ಆಯ್ತಾ? ಬಟ್ ನಿಮ್ಗೆ ಅದ್ರ ರಿಸಲ್ಟ್ ಕೊಡುವಂತ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗ್ತೀನಿ ಹೊಸ ಒಂದು ಟಾಪಿಕ್ ನ ಒಂದಿಗೆ. ಅಲ್ಲಿವರೆಗೂ ಟಾಟಾ, ಬಾಯ್.